kiccha Sudeep ಅವರ ಮನೆಗೆ ಹನುಮಂತು ಎಂಟ್ರಿ ಕೊಡ್ತಾ ಇದ್ದಾರೆ. ಯಾಕಾಗಿ ಅಂತ ತುಂಬಾ ಜನ ಪ್ರಶ್ನೆ ಮಾಡ್ಬೋದು. ಯಾಕೆಂದ್ರೆ ಹನುಮಂತು ವಿನ್ನರ್ ಆಗಿದ್ದಾರೆ. 5 ಕೋಟಿ ವೋಟ್ಸ್ಗಳು ಹನುಮಂತುಗೆ ಸಿಕ್ಕಿದೆ. ಇದರಿಂದಾಗಿ ಸುದೀಪ್ ಸರ್ಗೆ ಬಹಳ ಖುಷಿ ಆಯಿತು. TRP next level ತಂದುಕೊಟ್ಟಿದ್ದಾರೆ ಕಂಪ್ಲೀಟ್ ಟೀಮ್ ಮೆಂಬರ್ಸ್. ಹನುಮಂತನ ಪಾತ್ರ ಕೂಡ ತುಂಬಾನೇ ಪ್ರಮುಖವಾಗಿತ್ತು ಬಿಗ್ ಬಾಸ್ ಮನೆಯಲ್ಲಿ. ಸೊ ಹೀಗಾಗಿ ಒಂದು ಪಾರ್ಟಿ, ಸಣ್ಣದಾಗಿ ಊಟದ ವ್ಯವಸ್ಥೆಯನ್ನು ಸಹ ಮಾಡಬೇಕಲ್ವ? ಯಾಕೆಂದ್ರೆ ರಜತ್ ಅವರ ಜೊತೆ ಪಾರ್ಟಿ ಮಾಡಿದ್ದಾರೆ, ಹನುಮಂತನ ಜೊತೆ ಒಂದು ಊಟ ಮಾಡಲಿಲ್ಲ ಅಂದ್ರೆ ಹೇಗೆ? ಸೊ ಹೀಗಾಗಿ ಊಟಕ್ಕೆ ಕರೆದಿದ್ದಾರೆ ಸುದೀಪ್ ಸರ್ ಅವರು. ಹನುಮಂತುಗೆ ಫುಲ್ ಖುಷಿಯೋ ಖುಷಿ. ಇಂಥ ಲೆಜೆಂಡ್ಗಳ ಜೊತೆ ಹನುಮಂತು ಊಟ ಮಾಡುವಂಥ ಭಾಗ್ಯ ಸಿಕ್ಕಿದೆ. ಬಿಗ್ ಬಾಸ್ನ ಒಂದು ಸಕ್ಸಸ್ ಮೀಟನ್ನು ಸಹ ಮಾಡ್ತಾರೆ. ಬಹಳಷ್ಟು ಖುಷಿಯಾಗಿದೆ. ಈಗ ಸದ್ಯಕ್ಕೆ ಬೇರೆ ಬೇರೆ ಕೆಲಸಗಳಲ್ಲಿ ಹನುಮಂತು ಬ್ಯುಸಿಯಾಗಿದ್ದಾರೆ. ಊರಿಗೆ ಹೋಗಿ ಬಂದು ಸಂಭ್ರಮಾಚರಣೆ ಪಟ್ಟರು. ಊರಿನಲ್ಲೂ ಕೂಡ ಗ್ರ್ಯಾಂಡ್ welcome ಸಿಕ್ತು. ಈಗ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಸುದೀಪ್ ಸರ್ ಅವರ ಮನೆಗೂ ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ. ಪ್ರಿಯಾ ಮೇಡಮ್ ಅವ್ರಿಗೂ ಕೂಡ ಇಷ್ಟ ಆಗಿದೆ. ಸಾನ್ವಿ ಅವರು ಕೂಡ ನೋಡ್ತಾ ಇದ್ರು, ತುಂಬಾನೇ ಖುಷಿಯಾಗಿದ್ದಾರೆ. ಸುದೀಪ್ ಸರ್ ಅವರ ತಂದೆ ಕೂಡ ನೋಡಿ ಮೆಚ್ಕೊಂಡಿದ್ದಾರೆ, ಮೆಚ್ಚುಗೆ ಮಾತನ್ನ ತಿಳಿಸಿದ್ದಾರೆ. ಸುದೀಪ್ ಸರ್ ಅವರಿಗೆ ಈ ಒಂದು ಮುಗ್ಧ ಹುಡುಗ, ಆತನ ಒಂದು ಕಲೆ ಆಗಿರಬಹುದು, ದಿನಚರಿ ಎಲ್ಲವನ್ನೂ ಕೂಡ ನೋಡಿ ಇಷ್ಟ ಆಯ್ತು. ಮತ್ತೆ ಬಿಗ್ ಬಾಸ್ ಮನೆಯೊಳಗಡೆ ಹೊರಡುವಂತ ಟೈಮ್ನಲ್ಲೂ ಕೂಡ ಸುದೀಪ್ ಸರ್ ಅವರು ಒಂದು ಭಜನೆಯನ್ನು ಕೂಡ ಆಡಿಸ್ತಾರೆ. ಅದು ಕೂಡ ತುಂಬಾನೇ ಚೆನ್ನಾಗಿತ್ತು. ಇಂಪ್ರೆಸಿವ್ ಆಗಿ ಸುದೀಪ್ ಸರ್ ಅವರು ಇದ್ದಾರೆ ಅಂತಾನೆ ಹೇಳ್ಬೋದು. ಹನುಮಂತನನ್ನ ಗೆಲ್ಸಿದ್ದು ಜನತೆ, ಜನತೆಗೆ ಕಂಗ್ರ್ಯಾಚುಲೇಷನ್ಸ್ ಅಂತ ವಿಶ್ ಮಾಡಿದ್ದಾರೆ. ಹನುಮಂತನ ತುಂಬಾ ಚೆನ್ನಾಗಿ ಸುದೀಪ್ ಸರ್ ಅವರು ಕೂಡ ಮೆಚ್ಕೊಂಡಿದ್ದಾರೆ.